ನಮೋ ಭಗವತೆ ದಾನೇಶ್ವರಾಯ.
ಓಂ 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 ನಮೋ ಭಗವತೆ ದಾನೇಶ್ವರಾಯ.
ಸದ್ಗುರುನಾಥ ಮಹಾರಾಜ ಕಿ, ಅಪ್ಪದಾನೇಶ್ವರ ಮಹಾರಾಜ ಕಿ, ಅಮ್ಮ ಸುಮಂಗಲ ಮಾತಾ ಕಿ ಜೈ.
ಮಹಾರಾಜ್ ಕಿ ಜೈ, ಈಶ್ವರ ಮಹಾರಾಜ್ ಕಿ ಜೈ, ಕಿ ಜೈ.
ಮಂಗಲಂ ಜೈ ನಮಃ.
ನಮ್ ಜೈ ನಮ ಪಾರ್ವತಿ ಪತಿ ಶಿವರ ಮಹಾದೇವ್.
ಸರ್ವ ಮಹಾತ್ಮರ ಪಾದಕ್ಕೆ ನಮಸ್ಕರಿಸಿ, ಸಕಲ ಬಳಗಕ್ಕೂ ನಮಸ್ಕರಿಸಿ. ಇವತ್ತೇನಪ್ಪ ಅಂದ್ರೆ ತಿರುಪತಿ ವೆಂಕಟರಮಣ ಬಂದಾನ್ರೆ ಇಲ್ಲ ಮತ್ತೆ ಅವ ಬಂದೇ ಇರ್ತಾನ. ಅವನ ಹಂಗಾಗಿತ್ತು. ಅಪ್ಪನ ತಿರುಪತಿ ವೆಂಕಟರಮಣ ತೋರಿಸ್ತಾ ಹೊಳ್ಳಿ, ನಾನ ಅಲ್ಲಿದ್ದಾವ ಇಲ್ಲಿ ಬಂದೀನಿ, ಅಲ್ಲಿರೋ ನಾನ, ಇಲ್ಲಿರೋ ನಾನ, ಎಲ್ಲಾರನ್ನೂ ಕಾಯವ ನಾನ. ಎಲ್ಲಾರನು ಅಂದ್ರೆ ಎಲ್ಲಾರನು ಅಂದ್ರೆ ಯಾರು ಬಂದ್ರಿ? ಎಲ್ಲರೂ ಬಂದ್ರ ಈ ಬ್ರಹ್ಮಾಂಡದ ಎಷ್ಟು ಜೀವ ಎಲ್ಲ ಕಾಯವ ಅವನ. ಹಡದ ತಾಯಿ ತಂದೆ ಮಕ್ಕಳಂಗ ದೊಡ್ಡ ಗೊತ್ತ ಕಾಯ್ತಾರೋ ಅವ ಯಾವತ್ತೂ ಕಾಯ್ತಾನ. ಅವ್ರ ಬಾರಿ ಇಷ್ಟ ಆಗೋತ್ತ ಕಾಯ್ತಾರ, ಈ ಯಾವತ್ತೂ ಕಾಯ್ತಾನ. ಯಾಕೆ ತಾಯಿ ತಂದೆ ಕೈ ಬಿಟ್ರು ನಾವು ಬಿಡಾಕ ಬರಂಗಿಲ್ಲ. ಯಾಕೆ ಮೂಲ ತಾಯಿ ತಂದೆ ಅವನ. ಈ ಸಾಮಾನ್ಯ ವ್ಯವಹಾರ ತಾಯಿ ತಂದೆ ಬೇರೆ ರೀ. ಇವ್ರ ಕೈ ಬಿಡ್ತಾರ ಒಂದು ಟೈಮ್ದಾಗ ಏನಾರ ಆದ್ರೆ, ಆದ್ರೆ ಇವ್ರು ಬಿಡಾಕ ಬರಂಗಿಲ್ಲ. ಯಾಕೆ ಅವನ ಧರ್ಮದ ಜಗತ್ತನ್ನ ಹುಟ್ಸೇನಿ, ನಾ ಕಾಯ್ತಾನಂತ ಅವ್ನ ಧರ್ಮ ಹಿಡ್ಕೊಂಬಂದನಲ್ಲ, ಅದಕ್ಕೆ ಧರ್ಮದ ಒಡೆಯ ಅಂದಾರ ಅವಂಗ. ಅಂಥ ಧರ್ಮದ ಒಡೆಯ ಬಂದಾಗ ಅಲ್ಲಿ ನಾವು ಇದಾಗ ಅಲ್ಲಿ ಹೋಗಿದ್ದೇವೆ ರೀ. ಅಲ್ಲಿ ಹೋಗಿ ಹೊಳ್ಳೆ ಒಂದು ಅರ್ಧ ಗಂಟೆ ಅಲ್ಲಿ ನೀ ಅನ್ನ ನೀಡಿ ನಾ ಬರಾಕತ್ತೀನ್ರಿ. ಶಿವ ಅಲ್ಲೇ ನಿಂತಿದ್ದರೆ, ಎಲ್ಲಿ ಅಪ್ಪಾರ ಹಿಡಿತ ಬರ್ತಾರಲ್ಲ ಕೆಳಗಿಲ್ಲಿ, ಅಲ್ಲೇ ಅಪ್ಪ ಶಿವ ಅಲ್ಲೇ ನಿಂತಿದ್ರಿ. ಇನ್ನೊಂದು ಹೇಳ್ತೀನಿ, ನಾ ಆಯ್ತು ಬೆಳಗ್ಗೆ ಬನಟ್ಟ ಒಬ್ರು ಏನು ಮಾಡಿದ್ರು, ಪೂಜಾ ಮಾಡಿಸ್ತೀರಪ್ಪ, ಅಭಿಷೇಕ ಮಾಡಿಸ್ತೀವಿ, ಒಟ್ಟು ಮನೆಗೆ ಬಂದು ಹೋಗಂದ್ರೆ ಅವ್ರಿಗೆ ಬಂದಿರಬೇಕ್ರಿ ಅವರು. ಅಂದ್ಕೂಡ ನಾನು ಅಲ್ಲಿ ಹೋಗ್ಬೇಕಂತ ತಿಳ್ಕೊಂಡು ಹೊಂಟೇನ್ರಿ. ಕೊಲ್ಲಾಪುರ ಮಹಾಲಕ್ಷ್ಮಿ ಅವ್ವ ನಮ್ಮ ಗಾಡಿ ಮುಂದೆ ಕಾಣಕತ್ತಿರು. ಅಲ್ಲಿ ಮ್ಯಾ ಮ್ಯಾಗ ಗುಡ್ಡದಾಗ ಲಕ್ಷ್ಮೀ ಗುಡಿ ಐತ್ರಿ, ಅಲ್ಲಿ ಹೊಂಟೇನ್ರಿ. ಇನ್ನೂ ಹೋಗಿಲ್ರಿ, ಬಾಗಲಾಗ ಅಪ್ಪ ಬಂದು ನಿಂತಿದ್ರಿ. ನೀವು ನೋಡ್ರಿ ಎಷ್ಟು ಮುಂಜೆ ಐತ್ರಿ, ಇನ್ನೂ ಒಳಗೆ ಗುಡಿ ಹೋಗಿಲ್ಲ, ಇನ್ನ ಹಿಂಗೆ ಬಾಗಲ್ದಾಗ ಏನು ಅಪ್ಪನ ಮೇಲೆ ಭೇಟಿ ಆದ ಕಟ್ಟ ಮತ್ತೆ ಭೇಟಿ ಆದ್ರಿ. ಹಿಂಗದಾರ್ರಿ ಇವ್ರ, ಎಲ್ಲ ಗೊತ್ತಿರತ್ತ ಅಂತ. ನಾ ಏ ನಾ ಎಲ್ಲೂ ಜಾಗ ಇಲ್ಲೋ, ನಾನು ಹುಡುಕೋತ ಹೋಗ್ಬ್ಯಾಡ್ರಿ, ನಾನು ನಿಮ್ಮ ತಕ ಬರ್ತೀನಿ, ನೀವು ಏನು ಮಾಡ್ರಿ, ಭಕ್ತರಾಗಿರ್ರಿ. ನೀವೇನು ಹೇಳ್ರಿ, ನೀವು ಭಕ್ತರಾಗಿರ್ರಿ, ನಾನು ನಿಮ್ಮ ತಕ ಬರ್ತೀನಿ, ನಾ ಎಲ್ಲೂ ಜಾಗ ಇಲ್ಲ. ಸುಮ್ಮನೆ ಏನಾಕೈತಿ, ಲೋಕದ ಕಾಲಕ್ಕೆ ಅನುಗುಣವಾಗಿ ಅವತಾರಿಕ್ಕಾಗಿ ಒಂದು ಸ್ಥಾನಕ್ಕೆ ಬರಬೇಕಾಗಿದೆ ಅಷ್ಟ. ನನ್ನ ಸ್ಥಾನ ಇಲ್ಲದ ಯಾವ ಹುಡುಕದು ತೋರಿಸ್ಲಿ, ಎಲ್ಲ ಕಡೆ ಇರ್ತೀನಿ ನಾನು, ಪ್ರತಿಯೊಬ್ಬರ ಮನೆಯಾಗಿರ್ತೀನಿ, ಪ್ರತಿಯೊಬ್ಬರ ಮನದಾಗಿರ್ತೀನಿ. ನನ್ನ ಕೃಷ್ಣ ಪರಮಾತ್ಮ ಅಂತ ತಿಳ್ಕೊಂಡ ಆಮೇಲೆ ನಾರದ ಮುನಿ ಹುಡುಕಾಕತ್ತದ ಎಲ್ಲ ಕಡೆ ಇದ್ದೆ ನಾನು. ಆಕತ್ತಿ ನಿಮ್ಗೆ ಗೊತ್ತೈತಿ.
ಎಲ್ಲ ಕಡೆ ಇದ್ದೆ ನಾನು. ಕೊನೆಗೆ ನಾರದನ ಮಂಗೆ ಆಗಿ ಹೋದತ್ತು ಮುಂದೆ. ಹಂಗೆ ಈ ಜಗತ್ತಿನೊಳಗೆ ಪರಮಾತ್ಮ ಎಲ್ಲಿರ್ತಾನಪ್ಪ ಅಂದ್ರೆ ಅಂಥ ಪರಮಾತ್ಮ ಈಗ ಒಂದು ನಾಲ್ಕೈದು ದಿನ ಬಂದಿಲ್ಲ ನಾನು. ನಿನ್ನ ಬೆಳ್ಳ ಬೆಳ್ತಾನ ಅಪ್ಪ ಒಟ್ಟು ಕನಸಿನ ಬರೋದ್ರಿ ಒಟ್ಟು ನಿದ್ದೆ ಚಾ ಏಕಾರಿ ಒಂದು ದೊಡ್ಡ ಕಾರ್ಯಕ್ರಮ ಆಗ್ಯದ್ರಿ. ನಾನು ಪ್ರವಚನ ಮಾಡಾಕತ್ತೀನಿ, ಅಪ್ಪ ಅಲ್ಲಿ ಮಂದಿ ಹಾಕೋತಾರೆ ಹಿಂಗೆ ಮ್ಯಾಗ ಕುರ್ಚಿ ಹಾಕೊಂಡು ಹಿಂಗೆ ಮಂದ್ಯಾಗ ಇಲ್ಲಿ ಇಲ್ಲಲ್ರಿ, ಅಲ್ಲಿ ಮಂದ್ಯಾಗ ಕೊಟ್ಟಿದ್ರಿ ಹಿಂಗೆ ಮಂದ್ಯಾಗ ಕೂತಿರು. ದೊಡ್ಡ ಕಾರ್ಯಕ್ರಮ ಇತ್ತು, ನಾ ಪ್ರವಚನ ಮಾಡಾಕತ್ತಿದ್ನಿ. ಒಟ್ಟು ಹಳ್ಳಿ ಹಂಗೆ ಹಳ್ಳಿ ಹತ್ರ ಮತ್ತೆ ಹೊಳ್ಳೆ ಬರೋದ್ರಿ ಹಿಂಗೆ ಬೆಳ್ಳ ಬೆಳ್ತಾ ಬರೀ ಅವಂದೇ ಕಾಣಿಸ್ಬೋತೀವಿ ಬೆಳ್ತಾನ. ಬರೀ ಐದಾರು ನಾಟಕ ಬಂದಿದ್ದಿಲ್ಲ. ಅಂಥ ಪರಮಾತ್ಮ ನಿನ್ನೆ ಅಲ್ಲಿ ಆಸಂಗಿ ಒಳಗೆ ಪ್ರವಚನ ಮಾಡಾಕತ್ತಿದ್ವಿ. ತುಳಸಿ ಮಾಲೆ ಹಾಕೊಂಡ್ ಅಪ್ಪಾಜಿ ಅವರು ಬಂದರು, ಬಂದು ಕಾಣಕತ್ತಿದ್ರು. ಆಮ್ಯಾಗ ಇನ್ನೊಂದು ಹೇಳ್ತೇನೆ ರೀ, ನಿನ್ನೆ ಬೌಲತ್ಯಾಗ ಅಮಾವಾಸ್ಯೆ ರೀ, ನಾ ಪೂಜೆ ಮಾಡಾಕತ್ತಿದ್ದೇನೆ ರೀ. ಅಲ್ಲಿ ಅಪ್ಪನಪ್ಪ ಅದು ಭವಾನಿ ಶಂಕರ ಒಂದು ಮೂರ್ತಿ ಐತೆ ಅಲ್ಲಿ ಶಿವ ಪಾರ್ವತಿಯರ್ದು. ಅದು ಪೂಜೆ ಮಾಡಾಕತ್ತೀನಿ ರೀ, ಅಪ್ಪರ ಹೆಸ್ರ ಮ್ಯಾಗ ಪೂಜೆ ಮಾಡಾಕತ್ತೀನಿ ಆ ಮೂರ್ತಿಗೆ. ಅವಾಗ ಹನುಮಪ್ಪ ತಂದು ಬಂದು ಮಗ್ಗಲ್ದಾಗ ಅಭಿಷೇಕ ಮಾಡೋಲ್ಲಿ ಹನುಮಪ್ಪ ಬಂದಿತ್ತು ರೀ. ಆ ನಂತರ ಮತ್ತೆ ಕಟ್ಟ ಗಾಡಿ ಮುಂದೆ ನಾ ಬರಾಕತ್ತೇನ್ರಿ, ಗಾಡಿ ಮುಂದೆ ಮುಂದೆ ಎತ್ತಿನ ಬಂಡಿ ರೀ. ಹೆಂಗಂದ್ರೆ ರೇಸ್ ಹೊಡಿತಾರಲ್ಲ, ಭಾರಿ ಫಾಸ್ಟ್ಲೇ ಬಂಡಿ ಬಿಡ್ತಾರಲ್ಲ, ಹಂಗೆ ಎತ್ತ ಬಂಡಿ ಮನಗಂಡ ಭಾರಿ ಓಡಾಕತ್ತಿದ್ರಿ, ಹಂಗೆ ಕಾಣಕತ್ತಿತ್ತು. ಇದೇ ಈಗ ನಾ ಮುಂಜಾನೆ ನಾಷ್ಟ ಮಾಡಾಕತ್ತೇನೆ ರೀ ಅಸಂಖ್ಯಾಗ. ಆ ತಾಟ್ನ್ಯಾಗ ಒಬ್ಬರು ಮಹಾತ್ಮರ ಪಾದುಕೆಗಳು ಅಂದ್ರೆ ಕಡೆ ಹಾಕೊಂಬಂದಾರಲ್ಲ ಅಂತವ್ರಿ, ಆ ಪಾದುಕೆ ತಾಟ್ನ್ಯಾಗ ಕಾಣಕತ್ತಿದ್ರಿ. ಒಂದು ಬಲಬರಿ ಉಲ್ಟಾ ಬಲ ಇರ್ತಾವಲ್ಲ, ಇದೇ ಬಲ ಉಲ್ಟಾ ಇರ್ತಾವ, ಆ ಬಲವ ಕಾಣಕತ್ತು. ಹಿಂಗೆಲ್ಲ ವಿಚಿತ್ರ ಅಂತಾಯಿ. ಯಾಕಂದ್ರೆ ಆ ಭಗವಂತನ ಲೀಲಾ ಅದು ನಂಬದಲ್ರಿ. ಆ ಹಂಗೆ ಭಗವಂತ ಹಂಗೆ ಆಟ ಆಡ್ತಿರ್ತಾನ. ಇಲ್ಲಿ ಚನ್ನ ಬಸವನ ಕೈಯಾಗ ಕೊಡ್ಲೈತಿ ಕೂಸ, ಚನ್ನ ಬಸವನು ಬಂದಾನ, ಕೃಷ್ಣ ಬಂದಾನ. ಕೃಷ್ಣ ಅಂದ್ರ ಅಪ್ಪನ, ಚನ್ನ ಬಸವನ ಅಂದ್ರೆ ಅಪ್ಪನ, ಎಲ್ಲ ಅನಂತ ರೂಪ ಅವತಾರಿಕರೆಲ್ಲ ಅಟ್ಟು ಅವನು ಅವು, ಯಾವಾಗ ಬರ್ತಾನಟ್ಟು ಅವನು ಅವು. ಅವತಾರಕ್ಕೆ ಬರಕ್ಕೆ ಪವರ್ಫುಲ್ ಪರಮಾತ್ಮ ಅಂದ್ರೆ ಕೃಷ್ಣ ಪರಮಾತ್ಮ, ವಿಷ್ಣು ಪರಮಾತ್ಮ. ಅವನೇ ಹೊಳ್ಳೆ ಬರ್ತಿರ್ತಾನ. ಯಾರಿಗೂ ಅದು ನಿಗಂಗಿಲ್ಲ, ಜಗತ್ತು ಕಾಯಕ್ಕಾಗಲ್ಲ, ಎಲ್ಲರೂ ಸ ಸರಿತಾರ. ಆರ ಭಗವಂತ ಸರಿಯಂಗಿಲ್ಲ. ಅವ ಹೆಂಗದಾನಂದ್ರ ಗಂಡು ಹುಲಿ ಅದ, ಏನಂದ್ರಿ ಗಂಡು ಹುಲಿ ಅದ, ಯಾರಿಗೂ ಹಂಗೆ ಕಾಯಕ್ಕೆ ಆಗಂಗಿಲ್ಲ. ಮತ್ತು ಆಯಾ ಟೈಮಕ್ಕೆ ಈಗ ನೋಡಿ ಎಲ್ಲರೂ ಬರಾಕತ್ತಾರೆ, ರಾಜಕೀಯವರು ಆಯಿತು, ಮಹಾತ್ಮರಾಯ್ತು, ಎಲ್ಲರೂ ಬರಾಕತ್ತಾರ. ಈಗ ಎಲ್ಲ ಕಡೆ ಗೊತ್ತಾಕಾಯ್ತು. ಇಡೀ ದಿನ ಅಪ್ಪ ಅಂದ ಏನಿತ್ತು ಸುಮ್ಮನೆ ಇಟ್ಟಿದ್ರು. ಈಗ ಜಗತ್ತು ಇಡೀ ಬ್ರಹ್ಮಾಂಡ ತುಂಬ ಬಂಡಿಗೆ ಮಠ ಏನಾಕತ್ತು, ಕೀರ್ತಿ ಪತಾಕಿ ಹಾರಾಕತ್ತದ. ಯಾಕ ಅವ್ರ ಕೀರ್ತಿವಂತರ ಪತಾಕಿ ಹಾರಬೇಕು ಆಗಿದ್ರು ಬಿಡಂಗಿಲ್ಲ. ಅದು ಕೃಷ್ಣಾವತಾರಕ್ಕೂ ಕೊನೆಗೆ ರಗಡಿ ಮಲಕ್ ಕಾಡ್ಯಾರ ಅವ್ರನ್ನು. ಕೊನೆಗೆ ಕೀರ್ತಿ ಪತಾಕಿ ಹಾರ್ಯೋದು ಹೆಂಗೋ ಈಗೂ ಕೀರ್ತಿ ಪತಾಕಿ ಕೃಷ್ಣ ಅವತಾರನ ಬಂಡಿಗಿನ ಅವತಾರ ಅದ, ಅಂಥ ಅವತಾರ. ಇನ್ನೊಂದು ಹೇಳ್ತೇನೆ, ಅಲ್ಲಿ ದಾಸೋಹ ಮಾಡೋತ್ನ್ಯಾಗ ಒಬ್ಬರು ಮಹಾತ್ಮರು ಆ ಭಕ್ತರು ಅಲ್ಲಾನ ಜೆಂಡ ಹಿಡ್ಕೊಂಡ್ ಬಂದಾರ ಹಿಂಗೆ ಕೈಯಾಗ. ಅಲ್ಲಾನ ಜೆಂಡ, ಹಸಿರು ಜೆಂಡ, ಹಸಿರು ಜೆಂಡ ಅಲ್ಲ ಮತ್ತು ಅವ ಇಲ್ಲೇ ಅವರ ಅವ ಅಪ್ಪನ ಅಲ್ಲ, ಆ ಜೆಂಡ ಅಲ್ಲಿ ಕಾಣಕತ್ತಿತ್ತು. ಆ ಜೆಂಡ ಇಲ್ಲಿ ಐತಂದ್ರ ಅಲ್ಲ ಮತ್ತು ಅಲ್ಲಮ್ಮ ಕೊಡಿ ಬರ್ತಾರ ನಿಯಮ ಅದ ರೀ. ಅಲ್ಲ ಬೇರೆ ಅಲ್ಲ, ಅಲ್ಲಮ್ಮ ಬೇರೆ ಅಲ್ಲ, ಅವರೆಲ್ಲ ಒಂದ. ಅವ್ರು ಒಂದ ಅಂತ ತಿಳ್ಕೊಂಡು ಅವ್ರಿಗೆ ಬಂಡಿಗೆ ನೀವು ಅಂತದ.
ಮತ್ತು ಬ್ಯಾರೆ ಮಾಡಿದ್ರೆ ಅದು ಹೊಂದಂಗಿಲ್ಲ. ಅದು ಎಲ್ಲ ಒಂದಪ್ಪ ಅವ, ಎಲ್ಲ ಒಬ್ಬನೇ ಭಗವಂತ ಅನಂತ ರೂಪದಾಗ ಬಂದ ಅಂತ ಯಾರು ತಿಳ್ಕೊತಿಲ್ಲ ಅವ್ರಿಗೆ ಬಂಡಿಗಿನ ಭಗವಂತ ಪಟ್ನ ಏನು ಮಾಡ್ತಾನ, ಒಲಿತಾನ. ಇಲ್ಲಿ ಕಂದ್ರ ಸ್ವಲ್ಪ ವಿಚಾರ ಮಾಡ್ತಾನೆ, ಹಾಂ ವಿಚಾರ ಮಾಡ್ತಾನೆ. ಇವ್ರು ಸಾಮಾನ್ಯ ಐತೋ ಏನೋ ಪಂಗಡ ಐತೋ ವಿಂಗಡ ಐತೋ ನೋಡಿ ವಿಚಾರ ಮಾಡ್ತಾನೆ. ಅದಕ್ಕೆ ಎಲ್ಲ ದೇವ್ರು ಹೋಗಿರ್ತಕ್ಕಂಥ ಮೂಲ ಶಕ್ತಿ ಅದು ಒಂದೇ ಐತಿ, ಅದೇ ಬಂಡಿಗನಿಗೆ ಬಂದೈತಿ ಯಾರು ತಿಳ್ಕೊತಿಲ್ಲ, ಪಟ್ನ ಭಗವಂತ ಕೈ ಹಿಡಿತಾನೆ. ಅಂಥ ಪರಮಾತ್ಮ ನಾನು ನಿನ್ನೆ ಇದಕ್ಕೆ ಹೋಗಿದ್ದೇನೆ ರೀ, ಅಲ್ಲಿ ವಿಜಯನಗರಕ್ಕೆ ಅಪ್ಪರ್ಕಿಂತ ಮೊದಲು ಹೋಗಿದ್ದೆ ದಿನ. ಹೋಗಿ ನಾ ಪ್ರವಚನ ಮಾಡಾಕತ್ತಿದ್ದೇನೆ ರೀ. ಪ್ರವಚನ ಮಾಡಾಕತ್ತೀನಿ ಕುನ್ ಅನ್ನ ಹೋಗೇನ್ರಿ. ಹಣಮಪ್ಪ ಅಲ್ಲಿ ಇದ್ದ, ಎಲ್ಲಿ ವಿಜಯನಗರದಾಗ ವಿಜಯನಗರದಾಗಿದ್ದ. ಅಲ್ಲಿಂದ ಏನಾತಂದ್ರೆ ಬಂದ ಪ್ರವಚನ ಕೂತನ್ರಿ. ಕೂತಾಗ ಆತ್ ನೀವು ರೀ ನಮ್ಮ ಅಕ್ಕಲಕೋಟೆ ಸ್ವಾಮಿ ಸಮರ್ಥರಿ, ಸ್ವಾಮಿ ಸಮರ್ಥರು ದತ್ತಾತ್ರೇಯ ಸ್ವಾಮಿಗಳು ಅವ್ರೆಲ್ಲ ಅಲ್ಲಿ ಕಾಣಾಕತ್ತಿದ್ರು. ಅಪ್ಪನ ತುಳಸಿ ಮಲೆ ಹಾಕೊಂಡ್ರೆ ಕಾಣಾಕ ಹತ್ತಿದ್ರು. ಯಾಕಂದ್ರೆ ದತ್ತಾತ್ರೇಯ ಬ್ಯಾರೆ ಅಲ್ಲ, ದತ್ತಾತ್ರೇಯ ಯಾರ್ರಿ? ಅನಸೂಯನ ಮಗ ಯಾರ್ರಿ? ಅಪ್ಪನ. ಅತ್ರಿ ಋಷಿ ಅನಸೂಯ ಪತಿವ್ರತೆ ಮಾತೆ, ಅವ್ರ ಮಗ ಯಾರಂದ್ರೆ ಬಂಡಿಗನ ಅಪ್ಪನ. ಆವಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ರೂಪದಾಗ ಬಂದು ಜಗತ್ತು ಕಾಯಾಕ ಬಂತ ಕಲಿಯುಗದೊಳಗ ಆಗಿದ್ದವನು ಅವನ, ಈಗಿದ್ದವನು ಅವನ, ಆ ಸತ್ಯುಗದಾಗಿದ್ದ ಈ ಕಲಿಯುಗದಾಗದಾನ. ಯುಗ ಬೇರೆ ಇರ್ಬೋದು, ಆರ ಯುಗ ಪುರುಷ ಒಬ್ಬದಾನ. ಯುಗ ಬೇರೆ ಇದ್ರು ಅವತಾರಿ ಪುರುಷ, ಅವತಾರಿ ಪುರುಷ ಒಬ್ಬನ ಅದಾನ. ಅದಕ್ಕೆ ಅಂಥ ಪರಮಾತ್ಮ ಜಗತ್ತಿನ ಮಾಲಕ ಈ ಜಗತ್ತಿಗೆ ಬಂದಾನ. ಈ ಜಗತ್ತಿಗೆ ಬಂದಾಗ ನಾವೆಲ್ಲರೂ ಏನು ತಿಳ್ಕೊಬೇಕಾಗತ್ತಂದ್ರೆ ಪರಮಾತ್ಮ ಮತ್ತು ಈ ಜೀವಾತ್ಮ. ಜೀವಾತ್ಮ ಅಂದ್ರೆ ನಾವು ನೀವು, ನಾವು ನೀವು ಜೀವಾತ್ಮರು. ಏನು ನಾವು ಏನು ಮಾಡ್ತೀವ್ರೆ ಭಕ್ತಿ ಮಾಡಿ ಭಗವಂತನ ಸ್ವರೂಪ ತಿಳ್ಬೇಕಾಗ್ಯದ. ಭಗವಂತ ಹೆಂಗಿರ್ತಾನ, ಭಗವಂತನ ಕಾರ್ಯ ಏನು, ನಮ್ಮ ಕಾರ್ಯ ಏನು. ಇಲ್ಲಿ ಕಾರ್ಯ ಯಾರು, ನೀವು ಕಾರ್ಯ ಮಾಡ್ಬೇಕಾಗ್ಯದ. ಅವ ಕಾರ್ಯಕ್ಕೆ ಫಲ ಕೊಡ್ತಾನ. ಅದಕ್ಕೆ ಅವ ನಾವು ಕರ್ತ ಅಂತೀವಿ ಶಾಸ್ತ್ರದಾಗ, ಭೋಕ್ತ ಅಂತೀವಿ. ನಾವು ಕರ್ತ ಭೋಕ್ತ ಅದೀವಿ, ಅವ ದಾತ ಅದಾನ. ದಾತ ಅಂದ್ರೆ ಕೊಡ್ತಕ್ಕಂಥವ. ಆ ದಾತ ಎಲ್ಲಿಯೂ ಇಲ್ಲ, ಬಂಡಿಗನ್ಯಾಗ ಅದಾನ. ಅವ್ರ ಸಂತರ ಇರಲಿ, ಶರಣರ ಇರಲಿ, ಸಾಧುಗಳೇ ಇರಲಿ, ದೊಡ್ಡ ದೊಡ್ಡ ಮಹಾತ್ಮರಿರಲಿ, ಎಲ್ಲರಿಗೂ ದಾತ ಯಾರಂದ್ರೆ ಬಂಡಿಗನ ಅಪ್ಪನದಾನ. ಆ ದಾತನ ಕುಣ್ಯ ಹಿಕ್ಕೊಂಡು ಹಿಡಿಯೋಕೆ ಆಗಿಲ್ಲ, ಹಿಡಿಯೋಕೆ ಆಗಿಲ್ಲ ತಕೊಂಡು ನಮಗೇನೈತಿ, ಅವ್ರು ಯಾರು ಏನು ಅನಿಸ್ತದ. ಅವ್ರು ಯಾವಾಗಿದ್ರು ಅವತಾರಕರು ಹಂಗೆ ಬರ್ತಾರ್ರಿ, ಅವ್ರಿಗೆ ಗೊತ್ತಾಗಲ್ದಂಗೆ ಬರ್ತಾರೆ. ಮುಂದೆ ಏನಾಕೈತಿ, ಬರ್ಬರ್ತಾ ಗೊತ್ತಾಗೋದ ರೀ. ಕೋತಾಂಬರಿ ಮುಚ್ಚಿಟ್ರೆ ಅದು ಗೊತ್ತಾಗೋದು ಒಂದಿನ ಏನಾಗೋದ್ರಿ, ಅದು ಆ ಕೋತಾಂಬರಿ ನೀವು ಬೇಕಾ ಮುಚ್ಚಿದ್ರೆ ಸ್ವಲ್ಪರ ಗೊತ್ತಾಗೈತಿ. ಹಂಗೆ ಭಗವಂತ ಅವತಾರಿಕ ಎಷ್ಟೇ ಗುಪ್ತವಾಗಿದ್ರು ಕೊನೆಗೆ ನಮ್ಗೆ ಗೊತ್ತಾಗ್ತದ. ಅಂಥ ಗೊತ್ತಾದಂಥ ಪರಮಾತ್ಮ ಎಲ್ಲಿಯೂ ಇಲ್ಲ, ಇಲ್ಲೇ ಅದಾನು. ಅದಕ್ಕೆ.